RCB ತಂಡ ನಿಗದಿತ 20 ಓವರ್ಗೆ 7 ವಿಕೆಟ್ ನಷ್ಟಕ್ಕೆ ಬರೋಬ್ಬರಿ 241 ರನ್ ಗಳಿಸಿತು. ಈ ಬೃಹತ್ ಮೊತ್ತದ ಟಾರ್ಗೆಟ್ ಬೆನ್ನತ್ತಿದ ಪಂಜಾಬ್ ಕಿಂಗ್ಸ್ ತಂಡ 17 ಓವರ್ಗೆ ಎಲ್ಲಾ ವಿಕೆಟ್ ಕಳೆದುಕೊಂಡು 181 ರನ್ ಗಳಿಸುವ ಮೂಲಕ 60 ರನ್ಗಳಿಂದ ಸೋಲು ಕಾಣ್ತು. ಈ ಮೂಲಕ RCB Playoff ಆಸೆ ಜೀವಂತವಾಗಿದೆ. Virat Kohli 47 ಎಸೆತಗಳಲ್ಲಿ 6 ಸಿಕ್ಸ್, 7 ಫೋರ್ ಮೂಲಕ ಬರೋಬ್ಬರಿ 92 ರನ್ ಗಳಿಸಿ ಶತಕ ವಂಚಿತರಾಗಿ ಪೆವಿಲಿಯನ್ ಸೇರ್ಕೊಂಡ್ರು. ಹಾಗೆ Rajat Patidar ಆರಂಭದಲ್ಲಿ ಉತ್ತಮ ಸಾಥ್ ಕೊಟ್ರು. ಪಟಿದಾರ್ ಕೇವಲ 23 ಎಸೆತಗಳಲ್ಲಿ 6 ಸಿಕ್ಸ್, 3 ಬೌಂಡ್ರಿ ಸಹಿತ 55 ರನ್ ಗಳಿಸಿದ್ರೆ, Cameroon Green ಕೂಡ 1 ಸಿಕ್ಸ್, 5 ಫೋರ್ ಮೂಲಕ 46 ರನ್ ಗಳಿಸುವ ಮೂಲಕ ಗೆಲುವಿನ ರೂವಾರಿಯಾದರು. ಆರ್ಸಿಬಿ ತಂಡ ಪಂಜಾಬ್ ವಿರುದ್ಧ ಗೆಲ್ಲುವ ಮೂಲಕ ಈಗ ಮುಂಬೈ ಇಂಡಿಯನ್ಸ್ ಜೊತೆಗೆ ಪಂಜಾಬ್ ಕಿಂಗ್ಸ್ ಕೂಡ ಅಧಿಕೃತವಾಗಿ ಐಪಿಎಲ್ 17ನೇ ಸೀಸನ್ನಿಂದ ಹೊರಬಿದ್ದಿದೆ. ಆದರೆ RCB Playoff ರೇಸ್ನಲ್ಲೇ ಉಳಿದುಕೊಂಡಿದೆ. ಹಾಗಿದ್ರೆ RCB Playoff ಭವಿಷ್ಯ ಹೇಗಿದೆ ಗೊತ್ತಾ? ಪಂಜಾಬ್ ಕಿಂಗ್ಸ್ ವಿರುದ್ಧದ ಪಂದ್ಯದಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಭರ್ಜರಿ ಗೆಲುವು ದಾಖಲಿಸುವ ಮೂಲಕ Playoff ಆಸೆಯನ್ನ ಇನ್ನೂ ಜೀವಂತವಾಗಿ ಇಟ್ಕೊಂಡಿದೆ. ಉಳಿದಿರೋ ಮುಂದಿನ 2 ಪಂದ್ಯಗಳನ್ನ ಆರ್ಸಿಬಿ ಗೆದ್ರೆ 14 ಅಂಕ ಸಿಗತ್ತೆ. ಈ ಮೂಲಕ Playoff ರೇಸ್ನಲ್ಲಿ ಇನ್ನೂ ಉಳ್ಕೊಳ್ಳುತ್ತೆ. ಇದರಲ್ಲಿ ಪ್ರಮುಖವಾಗಿ ಮೊದಲಿಗೆ ಆರ್ಸಿಬಿ ತನ್ನ ಮುಂದಿನ 2 ಪಂದ್ಯಗಳನ್ನ ಗೆಲ್ಲಲೇಬೇಕು. ಹಾಗೆ ಆ ಪಂದ್ಯಗಳನ್ನ ಉತ್ತಮ ರನ್ ರೇಟ್ ಮೂಲಕ ಗೆದ್ರೆ ಮಾತ್ರ 14 ಅಂಕದ ಜೊತೆಗೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ನೆಟ್ ರನ್ ರೇಟ್ ಉತ್ತಮವಾಗಿ ಟಾಪ್ 4 ಹಂತಕ್ಕೆ ತಲುಪಬಹುದು. ಇಷ್ಟು ಮಾತ್ರ ಅಲ್ಲ, ಮುಂದಿನ ಚೆನ್ನೈ ಸೂಪರ್ ಕಿಂಗ್ಸ್ ಹಾಗೆ ಗುಜರಾತ್ ಟೈಟನ್ಸ್ ನಡುವಿನ ಪಂದ್ಯದಲ್ಲಿ ಚೆನ್ನೈ ಹೀನಾಯವಾಗಿ ಸೋಲ್ಬೇಕು, ಹಾಗೆ ಗುಜರಾತ್ ಗೆಲ್ಲಬೇಕು. ಆಗ ಚೆನ್ನೈ 12 ಪಂದ್ಯದಿಂದ 12 ಅಂಕಗಳೊಂದಿಗೆ ಉಳ್ಕೊಳ್ಳುತ್ತೆ. ಆದರೆ ಗುಜರಾತ್ 10 ಅಂಕ ಪಡೆದುಕೊಂಡ್ರೂ ಕೂಡ ಆರ್ಸಿಬಿ ರನ್ ರೇಟ್ ಆಧಾರದ ಮೇಲೆ ಅಂಕಪಟ್ಟಿಯಲ್ಲಿ ಮೇಲಿನ ಸ್ಥಾನದಲ್ಲೇ ಉಳ್ಕೊಳ್ಳುತ್ತೆ. ಇದಾದ ಮೇಲೆ ಮುಂದಿನ ಚೆನ್ನೈ ಹಾಗೂ ರಾಜಸ್ಥಾನ್ ಪಂದ್ಯದಲ್ಲೂ ಕೂಡ ಚೆನ್ನೈ ಸೋಲ್ಬೇಕು. ಬಳಿಕ ಡೆಲ್ಲಿ ವಿರುದ್ಧ ಆರ್ಸಿಬಿ ಗೆಲ್ಲಬೇಕು. ಆಗ ಚೆನ್ನೈ ಹಾಗೂ ಆರ್ಸಿಬಿ ಇಬ್ಬರೂ 12 ಅಂಕ ಪಡ್ಕೊಳ್ಳುತ್ತೆ. ಆಗ ರನ್ ರೇಟ್ ಗಣನೆಗೆ ಬರುತ್ತೆ. ನಂತರ ಗುಜರಾತ್ ವಿರುದ್ಧ ಕೆಕೆಆರ್ ಭರ್ಜರಿ ಗೆಲುವು ದಾಖಲಿಸಬೇಕು. ಇದರಿಂದ ಗುಜರಾತ್ ಐಪಿಎಲ್ನಿಂದ ಹೊರಬೀಳುತ್ತೆ. ಆದರೆ ಡೆಲ್ಲಿ ಮತ್ತು ಲಕ್ನೋ ಪಂದ್ಯದಲ್ಲಿ ಯಾರೇ ಗೆದ್ರೂ ಕೂಡ ಕಮ್ಮಿ ಅಂತರದಿಂದ ಗೆಲ್ಲಬೇಕು. ಆದರೆ ಇದಕ್ಕೂ ಮುನ್ನ ಆರ್ಸಿಬಿ ಉತ್ತಮ ರನ್ ರೇಟ್ ಅನ್ನ ಹೊಂದಿರಬೇಕು. ಕೊನೆ ಹಂತದಲ್ಲಿ ಲಕ್ನೋ ವಿರುದ್ಧ ಮುಂಬೈ ಗೆದ್ದು ಚೆನ್ನೈ ವಿರುದ್ಧ ಆರ್ಸಿಬಿ ಗೆಲುವು ದಾಖಲಿಸಬೇಕು. ಹೀಗಾದ್ರೆ ಮಾತ್ರ ಲೀಗ್ ಹಂತದಲ್ಲಿ ಆರ್ಸಿಬಿ ಉತ್ತಮ ರನ್ ರೇಟ್ ಉಳಿಸ್ಕೊಂಡ್ರೆ ಖಂಡಿತವಾಗಿಯೂ Playoff ಹಂತಕ್ಕೆ ತಲುಪೋ ಎಲ್ಲಾ ಸಾಧ್ಯತೆ ಇದೆ. ಹೀಗೇ ಆಗ್ಲಿ ಅಂತ ಅಭಿಮಾನಿಗಳು ಕೂಡ ಕೇಳ್ಕೊಳ್ತಿದ್ದಾರೆ.